ಮಹಾರಥ ಸಾರಥಿ, ಆಟೋ ಡ್ರೈವರ್ ಕೂಡ ಒಬ್ಬ ಸಾಹಿತಿ.
ನೋಡ್ಗುರು ಹೆಂಗೈತೆ ರೋಡೆಲ್ಲ, ಅಮೆಝಾನ್ ಕಾಡು. ಅಣ್ಣ ನಾಲ್ಕು ಇಂಚ್ ನೂರು ಎಂಟು ಇಂಚ್ ನೂರು ಅಂತೆ. ಹಾಯ್ ಫ್ರೆಂಡ್ಸ್, ನಿನ್ನೆ ಕನಕಪುರಕ್ಕೆ ಹೋಗಿದ್ದು ಬಂದೆ. ಇವತ್ತು ರಪ್ಪ ಅಂತ ಇನ್ನೊಂದು ಬಾಡಿಗೆ ಸಿಕ್ಕಿದೆ. ನಮ್ಮ ಬೋಗಾದಿಂದನೇ ಕಬಿನಿ ಹತ್ರ ಎಲ್ಲೋ ಹೋಗ್ಬೇಕಂತೆ, ಟೈಗರ್ ಬ್ಲಾಕ್ ಅಂತ ಹೇಳಿದ್ರು. ನಾನು ನೋಡಿಲ್ಲ. ಬನ್ನಿ ಗಾಡಿ ಲೋಡ್ ಮಾಡ್ಸೋಣ. ಎರಡೂವರೆ ಟನ್ ಇಟ್ಟಿಗೆ ಐತಂತೆ, ವೆಯ್ಟ್ಲೆಸ್ ಇಟ್ಟಿಗೆ. ಬನ್ನಿ ಹೋಗೋಣ. ಹುಡುಗಿ ಹಿಂದೆ ಹೋದ್ರೆ ಗೋಳು, ಈ ಟಿಪ್ಪರ್ಗಳ ಹಿಂದೆ ಹೋದ್ರೆ ಧೂಳು. ಸರಿಯಾದ ಟೈಮಿಗೆ ಜ್ಞಾಪಕ ಐತೈತೆ ಗುರು ಇದು. ಭಾರತ್ ಬೆನ್ಸ್ ನೋಡಿ, ಬೇಕು ಅಂದಾಗ ಬಾಡಿಗೆ ಬರಲ್ಲ. ಈಗ ಹೋಯ್ತಾ ಇದೀನಿ, ಮತ್ತೆ ಇನ್ನೊಬ್ರು ಫೋನ್ ಮಾಡ್ತಾರೆ ಬಾಡಿಗೆ ಐತೆ ಬರ್ತೀಯಪ್ಪ ಅಂತ. ಯಾರು ವೈಪರ್ ಹತ್ರ ತುಳಸಿ ಗಿಳಸಿ ಅವ್ರು ಹಾಕ್ಬಿಟ್ಟವ್ರು ಗುರು. ಲಾರಿಲ ಇದಂತ ಐಟಮು ಡೈರೆಕ್ಟ್ ಗಾಡಿಗೆ ಲೋಡ್ ಮಾಡಿಸ್ತೀನಿ ಅಂತಂದ್ರು. ಸೊ ತಿಂಡಿ ಮಾಡ್ಕೊಂಡು ಜಲ್ದಿ ಓಡ್ ಬಂದೆ ಗುರು. ಅಣ್ಣ ಲಾರಿ ನಿಲ್ಲಿಸ್ತವ್ರೆ, ಬನ್ನಿ ಹೋಗೋಣ. ಅಣ್ಣ ನಾಲ್ಕು ಇಂಚ್ ನೂರು ಎಂಟು ಇಂಚ್ ನೂರು ಅಂತೆ.
ಬನ್ನಿ ಅಲ್ಲಿ ಗಂಟ ಕುಂತ್ಕೊಳ್ಳೋಣ. ಇಲ್ಲಿ ಹೋಗ್ಬಿಟ್ಟು ಸೈಡಲ್ಲಿ ಲೋಡ್ ಮಾಡ್ತಾರೆ ನೋಡಿ. ಡೈರೆಕ್ಟ್ ಲಾರಿಯಿಂದ ಶಿಫ್ಟ್ ಮಾಡ್ಕೊಳ್ಳೋದು. ನೋಡುಗರು, ಈ ಕಡೆ ಇದು ವೇಸ್ಟ್ ಐಟಮ್, ಅಲ್ಲಿ ಸಿಂಡ್ರು, ಇಲ್ಲಿ ವೆಯ್ಟ್ಲೆಸ್ ಇಟ್ಟಿಗೆ. ನೋಡಿ ಲೋಡಿಂಗ್ ಸ್ಟಾರ್ಟ್ ಮಾಡಿದ್ರು. ನಾಲ್ಕು ಇಂಚದ್ದು ಹಾಕ್ತವ್ರೆ, ನಾಲ್ಕು ಇಂಚ್ ನೂರು ಎಂಟು ಇಂಚ್ ನೂರು ಅಂತೆ.
ಬನ್ನಿ ಇವಾಗ ನಾಲ್ಕು ಇಂಚ್ ಆಯಿತು, ಎಂಟು ಇಂಚ್ಗೆ ಹಾಕ್ಬೇಕಂತೆ ಗಾಡಿನ. ಹಾಕೋಣ. ಒಳಗಡೆಗೆ ಡಸ್ಟ್ ಬಂದ್ಬಿಡ್ತದೆ ಅಂದ್ಬಿಟ್ಟು ಗ್ಲಾಸ್ ಕ್ಲೋಸ್ ಮಾಡ್ಬಿಟ್ಟಿದ್ದೀನಿ ಗುರು.
ಸಾಕಾ? ಬನ್ನಿ, ಎಂಟು ಇಂಚು ಹಂಡ್ರೆಡ್ ಐತೆ ಅಂತ ಎಂಟು ಇಂಚು ಲೋಡ್ ಮಾಡಿಸ್ಕೊಬೋಣ. ಏನು ಗುರು ಒಳಗಡೆ ಸೆಕೆ ತಡ್ಕೊಳಕ್ಕೆ ಆಯ್ತಿಲ್ಲ. ಗ್ಲಾಸ್ ಎಲ್ಲ ಕ್ಲೋಸ್ ಮಾಡ್ಬಿಟ್ಟು ಸಿಕ್ಕಾಪಟ್ಟೆ ಸೆಕೆ ಹೊಡಿತೈತೆ. ಆ ಕಡೆ ಈ ಕಡೆ ಎಲ್ಲ ಕೂಲಿಂಗ್ ಹಾಕ್ಸ್ಬಿಟ್ಟಿದ್ದೀನಿ ಅದಕ್ಕೆ. ಬನ್ನಿ ಹೋಗೋಣ, ಲೋಡ್ ಮಾಡ್ತಿರ್ಲಿಲ್ಲ ಇಲ್ಲಿ ಗಂಟ. ಇಷ್ಟು ಜಲ್ದಿ ಲೋಡ್ ಮಾಡಕ್ ಬಿಟ್ರಿ,
ನಮ್ಮ ಹುಲಿದೊಂದು ಫೋಟೋ ತಗೋಣ.
ಇಷ್ಟು ಜಲ್ದಿ ಲೋಡ್ ಮಾಡಕ್ ಬಿಟ್ರಿ ಇಬ್ರು ಸೇರ್ಕೊಂಡು.
ಅಂಡ್ರವರ್ ಅಂಡ್ರವರ್ ತಗೋಣ. ಚಾಯ್ದ ದಿಕ್ಕನ ಈ ಸಲ.
ಅಣ್ಣ ಜಾಗ ಐತಲ್ವಾ ಚಾನಲ್ ಹಾಕಕ್ಕೆ? ಐತೆ. ಲೆವೆಲಾಗೆ ಮಾಡಿದ್ರೆ ಆಗೋದತ್ತಾಗ ಲೋಡ, ಹಿಂದಕ್ಕೆ ಮಾಡ್ಬಿಟ್ರಿ. ಬನ್ನಿ ಮುಂದೆ ಹಾಕೋಣ ಗಾಡಿನ. ಹಾಂ ಓಕೆ ಓಕೆ, ಬನ್ನಿ ಚಾನಲ್ ಹಾಕೊಂಡು ಕಟ್ಕೊಬೋಣ. ಬನ್ನಿ ಓಡೋಣ, ಎಲ್ಲ ಮುಗೀತು. ನೋಡುಗರು ಇಷ್ಟೇ, ಟೆನ್ಷನ್ ಇಲ್ಲ ನಮಗೆ. ಗದ್ದಿಗೆ ಹತ್ರ ಯಾವುದೋ ಟೈಗರ್ ಬ್ಲಾಕ್ ಅಂತೆ, ಅಲ್ಲಿಗೆ ಹೋಗ್ಬಿಟ್ಟು ಅನ್ಲೋಡ್ ಮಾಡ್ಸು ಅಂತಂದರು. ಎರಡೂವರೆ ಟನ್ ಅಂದವ್ರೆ ಗುರು, ಗಾಡೀಲಿ ಏನು ಅನ್ನಿಸ್ತೇನೆ ಇಲ್ಲ ಗಾಡಿ. ತುಂಬ ದಿನ ಆಗಿತ್ತು ನಮ್ಮ ಬೇಬ್ನ ಓಡಿಸಿ. ನನ್ನ ಮೊದಲನೇ ಗಾಡಿ ಗುರು ಇದು. ಏನೋ ಒಂಥರ ಮೊದಲನೇ ಗಾಡಿ ಅಂತಂದರೆ ಲವ್ ಇರ್ತದಲ್ಲ ನೋಡಿ. ಎಲ್ಲ ಗಾಡಿಗಳನ್ನ ಮಾರಕ್ಕೆ ಬಿಟ್ರು ಗುರು, ಈ ಗಾಡಿ ಅಂತೂ ಮಾರಕ್ಕಿಲ್ಲ ನಾನು. ನನ್ನ ಫಸ್ಟ್ ಲೈಫಲ್ಲಿ ಟರ್ನಿಂಗ್ ಪಾಯಿಂಟೇ ಈ ಗಾಡಿ. ವಾಹ್ ಲಾರಿ. ಫ್ರೆಂಡ್ಸ್, ನಿನ್ನೆ ಕನಕಪುರಕ್ಕೆ ಹೋಗಿದ್ದು ಬಂದೆ. ಇವತ್ತು ರಪ್ಪ ಅಂತ ಈ Weight less ಬಾ ಇಟ್ಟಿಗೆದು ಬಾಡಿಗೆ ಸಿಕ್ತು ನನಗೆ. ಸೊ ಇದೇ ಥರ ಕಂಟೆಂಟ್ ಸಿಗ್ತಾ ಇದ್ರೆ ನಾನು ಡೆಫಿನೆಟ್ಲಿ ಗುರು ಡೈಲಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ನಾನು. ಎಲ್ಲರೂ ಕೇಳ್ತಿರೋ ಚಿಕ್ಕ ಕಡೆಯಲ್ಲೇ ವೀಡಿಯೋ ಮಾಡಿ ಬ್ರೋ, ವೀಡಿಯೋ ಮಾಡಿ ಅಂತ. ಸೊ ಇನ್ಮೇಲೆ ನಾನು ಲೇಲ್ಯಾಂಡಲ್ಲಿ ಈ ಗಾಡಿಗೆ ಬಾಡಿಗೆ ಸಿಕ್ಕರೆ ಡೆಫಿನೆಟ್ಲಿ ನಾನು ಎಲ್ಲ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಡಲ್ಲ ಬಡಿತು ಬಾಡಿಗೆ. ಸೊ ದೊಡ್ಡ ಗಾಡಿ ರೆಡಿ ಆಯಿತು, ನಮ್ಮ ಡ್ರೈವರ್ಗೆ ಕೊಟ್ಟು ಕಳಿಸಿದ್ದೀನಿ. ಸೊ ಅವರು ಬೆಂಗಳೂರಿಂದ ಕಣ್ಣೂರ್ಗೇನೋ ಹೋಗಿದ್ದಾರೆ ಇವಾಗ. ಸೊ ಅಲ್ಲಿಂದ ಎಮ್ ಟಿ ಮಂಗ್ಳೂರಿಗೆ ಹೋಗ್ತಾರೆ. ಮಂಗ್ಳೂರಿಂದ ಲೋಡ್ ಮಾಡಿಸ್ಕೊಂಡು ಎಲ್ಲಿಗೆ ಹೋಗ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಅವರೇ ಬಾಡಿಗೆ ಹುಡ್ಕೊಳ್ಳೋದು, ಅವರೇ ಹೊಡಿಯೋದು. ಕಮಿಷನ್ ಬಾಡಿಗೆ ಇದು ಕಮಿಷನ್ ಮಾತಾಡ್ಬಿಟ್ಟಿದ್ದೀನಿ ಗುರು ಡ್ರೈವರ್ಗೆ.
ಚೆನ್ನಾಗಿ ಓಡಿಸ್ತಾರೆ ಪಾಪ, ಒಳ್ಳೆ ಮನುಷ್ಯ. ಬನ್ನಿ, ನಾನು ಚಿಕ್ಕ ಗಾಡೀಲಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ದೊಡ್ಡ ಗಾಡೀಲಿ ಒಂದೊಂದು ಟ್ರಿಪ್ಪು ಅವ್ರ ಜೊತೆ ಹೋಗ್ಬಿಟ್ಟು ಅದರಲ್ಲೂ ಅಪ್ಲೋಡ್ ಮಾಡ್ತೀನಿ ಗುರು, ನಾನು ಫ್ರೀ ಆದಮೇಲೆ. ಬನ್ನಿ ಹೋಗೋಣ. ನೋಡಿ ರೋಡು ಸೂಪರ್ ಆಗೈತೆ. ನಮ್ಮ ಫ್ರೆಂಡ್ ಅವರು ಹಿಂದೆನೂ ನೋಡಲ್ಲ ಮುಂದೆನೂ ನೋಡಲ್ಲ ಮಿರರ್ಗಳನ್ನ, ಹೆಂಗ್ ಬೇಕು ಹಂಗೆ ಎಳಿದಾರೆ ಗುರು ಗಾಡಿನ. ನೋಡಿ ಜಿ ಬಿ ಸರ್ಗೂರ್ ನಾಡಪ್ರಭು ಕೆಂಪೇಗೌಡರ ಸ್ಟ್ಯಾಚ್ಯೂ, ಸಖತ ಮಾಡೋರು ಗುರು ಮಾತ್ರ. ಇದೊಂದು ಸ್ವಲ್ಪ ಡ್ಯಾಮೇಜ್ಗಳೈತೆ ಈ ರೋಡ್ಗಳಲ್ಲಿ, ಅದು ಬಿಟ್ಟರೆ ಪರವಾಗಿಲ್ಲ. ನಮ್ಮ ಕೋಟೆ ರೋಡಲ್ಲಿ ಹೋಗೋಕ್ಕಿಂತ ಈ ರೋಡು ಶಾರ್ಟ್ ಕಟ್ ಗುರು, ಒಂದು ಹತ್ತು ಹದಿನೈದು kilometre short cut. Finally Gaddige route ಬಂದೆ ಇವಾಗ. ಇಲ್ಲಿಂದ ಟೈಗರ್ ಬ್ಲಾಕ್ ಅಂತೆ ಏರಿಯಾ ಹೆಸರು, ಹದಿನೈದು ಕಿಲೋಮೀಟ್ರ್ ತೋರಿಸ್ತೈತೆ ಮ್ಯಾಪಲ್ಲಿ. ಬನ್ನಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇಲ್ಲಿಂದ ಓಡೋಣ. ಗಾಡಿ ಫುಲ್ಲು ಸ್ಪೀಡಲ್ಲಿ ಬಂದಿದ್ದೀನಿ ನೋಡ್ಗುರು. ಅಲ್ಲಿಂದ ಇಲ್ಲಿಗೆ ನಲ್ವತ್ತು ನಿಮಿಷದಲ್ಲಿ ಬಂದ್ಬಿಟ್ಟಿದ್ದೀನಿ. ಮೂವತ್ತು ಕಿಲೋಮೀಟ್ರು, ಮೂವತ್ತು ಮೂವತ್ತೊಂದು ಕಿಲೋಮೀಟ್ರ್ ಆಯ್ತದೆ. ರೋಡು ಖಾಲಿ ಇದ್ದರೆ ಟೆನ್ಷನ್ ಇಲ್ಲ, ಗಾಡಿ ರೀಚ್ ಆಗೋದು ಗೊತ್ತಾಗಲ್ಲ ಯಾರಿಗೂ. ಯಾವುದೋ ಗಾಡಿ ಬಂತೈತೆ, ವೆಯ್ಟ್ ಮಾಡೋಣ.
ಗಾಡಿ ಹೀಟಾಗಿತ್ತು, ಸೊ ಸೈಡ್ಗೆ ಹಾಕ್ತೆ. ಇಲ್ಲೇ ಪಕ್ಕದಲ್ಲೇ ಪೆಟ್ರೋಲ್ ಬಂಕ್ ಇತ್ತು, ಹಂಗೆ ಡೀಸೆಲ್ ಹಾಕ್ಸ್ಕೊ ಹೊಂಟೋಗೋಣ ಅಂತ ನೋಡಿದ್ರೆ ಗುರು ಫುಲ್ ಎಲ್ಲ ಜಾರ್ಕೊಬಿಡೈತೆ ಇಟ್ಟಿಗೆಗಳು. ನೋಡಿ, ಸಿ ಚಾನಲ್ ಹಾಕಿದಷ್ಟೇ, ಇನ್ನೇನು ಕಟ್ಟಲಿಲ್ಲ ನಾನು. ಎಲ್ಲ ನೋಡಿ ಹಂಗೆ ಫುಲ್ ಮುಂಡೆ ಜಾರ್ಕೊಬಂದ್ಬಿಡೈತೆ ಬ್ರೇಕ್ ಹೊಡೆದ ತಕ್ಷಣ. ಬನ್ನಿ, ಸ್ವಲ್ಪ ದೂರ ಅಷ್ಟೇ ಹೊಂಟೋಗೋಣ.
ಗುರು ಡೀಸೆಲ್ ಬೇರೆ ಕಮ್ಮಿ ಐತೆ, ಬಂಕು ಇಲ್ಲೇ ಐತೆ. ಮನೆ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಡೀಸೆಲ್ ಹಾಕ್ಸ್ಕೊಬೋಣ, ಬೇಜಾನ್ ನಮ್ಮ ಗಾಡಿಗೆ.
ಡೀಸೆಲ್ ಖಾಲಿ ಅಂತೆ ಗುರು. ಬನ್ನಿ, ಹೋಗಿದ್ದು ಬರ್ತದೆ ಗಾಡಿ, ಏನಿಲ್ಲ, ಹೋಗಿದ್ದು ಬಂದ್ಬಿಡೋಣ. ಮತ್ತೆ ಬಂದು ಗದಿಗೆಲ್ಲ ಹಾಕ್ಸ್ತಾರೆ ಆಯಿತು. ಒಂದು ಹದಿನೈದು ಕಿಲೋಮೀಟ್ರ್ ಹೋಗೋದು, ಆರಾಮಾಗಿ ಹೋಗುತ್ತೆ ಗಾಡಿ. ಇಲ್ಲ ಮುಂದೆ ಎಲ್ಲಾರ ಇದ್ರೆ ಹಾಕ್ಸ್ಕೊಬಿಡೋದು, ಇಲ್ಲಾಂದರೆ ಮತ್ತೆ ಅನ್ಲೋಡ್ ಮಾಡ್ಬಿಟ್ಟು ಇಲ್ಲಿಗೆ ಬರೋದಷ್ಟೇ. ಫ್ರೆಂಡ್ಸ್, ರೋಡಲ್ಲಿ ಹೋಗೋರೆಲ್ಲ ಏನು ಗುರು ಟ್ರ್ಯಾಕ್ಟರ್ ತುಂಬ ತುಂಬಿದೆಯಲ್ಲ ಸಿಮೆಂಟ್ ಇಟ್ಟಿಗೆನ ಅಂತಂತವ್ರೆ. ಇದು ಬಂದು ಸಿಂಟ್ರು ಗುರು, ಸಿಂಟ್ರದು ಇಟ್ಟಿಗೆ ಇದು, Weight less ಇಟ್ಟಿಗೆ ಇದು ಬಂದು. ಎಲ್ಲಾರು ಏನು ಅನ್ಕೊಬಿಟ್ಟವ್ರೆ ಅಂದರೆ ಒಂದೊಂದು ಇಟ್ಟಿಗೆನೆ ಮೂವತ್ತು ಕೆ ಜಿ ಬರುತ್ತಲ್ಲ ಆ ಥರ ಅಂತ ತಿಳ್ಕೊಬಿಟ್ಟವ್ರೆ ಎಲ್ಲರೂ. ಎಂಟು ಇಂಚು ನಾಲ್ಕು ಇಂಚು ತುಂಬೋರೆ. ಏನು ಗುರು ಟ್ರ್ಯಾಕ್ಟರ್ ತುಂಬಂಗೆ ತುಂಬಿದೆಯಲ್ಲ, ಏನು ಅಣ್ಣ ಇದು, ಇದೇನು ಟ್ರ್ಯಾಕ್ಟರ್ ಅನ್ಕೊಂಡಿದ್ಯಾ ಇಲ್ಲ ಗಾಡಿ ಅನ್ಕೊಂಡಿದ್ಯಾ ಏನು ಅಂತಂತವ್ರೆ ಗುರು ಎಲ್ಲರೂ. ಯಾವ್ದು ಗುರು ಇದು ಹಳ್ಳಿ ರೋಡು. ಆಹಾ, ನೆಮ್ಮದಿ ಗುರು ದೇವರಣೆಗೂ ಈ ಥರ ಜಾಗದಲ್ಲಿ ಇರಬೇಕು ನೋಡಿ. ಎಲ್ಲ ಅರ್ಶಿನ ಹಾಕವ್ರೆ. ಈ ಸಲ ಶುಂಠಿ ಹಾಕಿರೋರ್ಗೆಲ್ಲ ನಾಮ ಗುರು. ಯಾವ್ದೋ ಟೈಗರ್ ಬ್ಲಾಕ್ ಅಂತಂದ್ರು, ಇಲ್ಲಿ ನೋಡಿದ್ರೆ ಯಾವ್ದೋ ಫಾರೆಸ್ಟ್ ಒಳಗಡೆ ಕಳ್ಸ್ಬಿಟ್ಟವ್ರೆ ಅಂತ ಅನಿಸ್ತೈತೆ ನನಗೆ. ನೋಡಿ ರೋಡ್ ತೋರಿಸ್ತೀನಿ ನೋಡಿ ನಿಮಗೆ ಮುಂದೆ. ಈ ಮ್ಯಾಪ್ ಎಲ್ಲೆಲ್ಲಿ ಕರ್ಕೊ ಹೋಯ್ತದ ಗುರು. ಶಾರ್ಟ್ ಕಟ್ ಎಂಟು ಕಿಲೋಮೀಟರ್ ಅಂತ ತೋರಿಸ್ತು ಬಂದೆ. ಆ ಹೊಲ ಗಿಲ ಮೇಲೆಲ್ಲ ಕರ್ಕೊ ಬರ್ತೈತೆ ಗುರು. ನಮ್ಮ ಚಿಕ್ಕ ಗಾಡಿ ಆದ್ರೆ ಓಕೆ, ದೊಡ್ಡ ಗಾಡಿಗಳು ಈ ಥರ ರೋಡಲ್ಲಿ ಕರ್ಕೊಂಬಂದ್ಬಿಟ್ರೆ ಹಿಂಸೆ ಹೆವಿ, ದಿಗ್ಲು ಹತ್ಕೊಬಿಡ್ತದೆ ಗುರು ದೇವ್ರಣೆಗೂ ದೊಡ್ಡ ಗಾಡಿ ಬಂದರೆ ಇಲ್ಲಿ. ನೋಡು ಗುರು, ಅದು ಮೇನ್ ರೋಡು, ಇದು ನನ್ನ ಈ ರೋಡಲ್ಲಿ ಶಾರ್ಟ್ ಕಟ್ಟಾಗಿ ಕರ್ಕೊಬತ್ತು. ಈ ರೋಡಲ್ಲಿ ಬರಬೇಕಾಗಿತ್ತು ನಾನು, ಶಾರ್ಟ್ ಕಟ್ ಕರ್ಕೊಂಬಂದ್ಬಿಡ್ತು. ನೋಡು ಗುರು ಶುಂಠಿ ಸ್ಪ್ರಿಂಕ್ಲರ್ ಹೆಂಗ್ ಹೊಡಿತೈತೆ, ತಣ್ಣಗೆ ಅನ್ನಿಸ್ತೈತೆ ಈ ಸೈಡು. ಜೈ ಶ್ರೀರಾಮ್. ಏನ್ ಗುರು ಇದು ನೈಸ್ ರೋಡು.
ಇನ್ನೂ ಸಿಕ್ಸ್ ಕಿಲೋಮೀಟ್ರ್ ತೋರಿಸ್ತೈತೆ. ಓಹೋ ಹೋ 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 ಹೋ, ಇದೇನು ಗುರುದು ನೈಸ್ ರೋಡಿಂದ ಮಣ್ ರೋಡ್ಗೆ ಇಳಿದ್ಬಿಡ್ತು ನೋಡು ಗುರು. ಡಕೋಟ ಎಕ್ಸ್ಪ್ರೆಸ್ ನಿಂತೈತೆ. ಎಲ್ಲೆಲ್ಲೋ ಕರ್ಕ ಹೋಯ್ತೈತೆ ಮ್ಯಾಪು. ಒಟ್ನಲ್ಲಿ ರೋಡ್ ಇದ್ರೆ ಸರಿ. ಎಲ್ಲ ಜಾರ್ಕೊಂಬಂದ್ಬಿಟ್ಟವೆ ಗುರು ಇಟ್ಟಿಗೆ ಬ್ರೇಕ್ ಹೊಡಿತಿರೋದಕ್ಕೆ. ಯಾವುದೋ ಕೆರೆ ಪರೆ ಹತ್ರ ಎಲ್ಲ ಕರ್ಕೊಬತ್ತೈತಲ್ಲಪ್ಪ ಇದು. ಹ್ಮ್ ಅದು ಕೆರೆ ಏರಿ ಮೇಲೆಲ್ಲ ಕರ್ಕೊಂಬಂದ್ಬಿಡ್ತಲ್ಲ ಗುರು. ಅಯ್ಯಯ್ಯೋ, ಇದೇನು ರೋಡ ಅಮೆಝಾನ್ ಕಾಡ? ಇದೇನು ಗುರು, ಎಲ್ಲ ಥರ ಬೆಳೆ ನೋಡಿದ್ದೀನಿ, ಇದ್ಯಾವ್ದಿದು ನೋಡಿ. ಹೂ ಕಟ್ಟಕ್ಕೆ ಯೂಸ್ ಮಾಡ್ತಾರೆ ಗೊತ್ತಾ ಎಲೆಗಳು, ಅದನ್ನು ಕಲ್ಟಿವೇಶನ್ ಮಾಡ್ತಾರೆ ಗುರು, ಪರವಾಗಿಲ್ಲ. ಹ್ಞೂ ಏನು ಗುರು ಇದು, ಈ ಮ್ಯಾಪ್ ನಂಬ್ಕ ಬಂದರೆ ಇದೇ ಕತೆಗಳು. ಸೊ ಬ್ಯಾಕ್ ಲೋಡ್ ಆಗಂಟ ಪರವಾಗಿಲ್ಲ, ನಾವು ಕಬ್ಬಣ ಹೊಡಿತಿದ್ದೆ ಮೊದಲು, ಆ ಥರ ಟಾಪ್ ಲೋಡ್ ಮಾಡ್ಕೊ ಬಂದರೆ ಇಲ್ಲಿ ಗಾಡಿ ತಗೋ ಹೋಗಿ ಅದು ಹಂಗೆ. ನೋಡ್ ಗುರು ಹೆಂಗೈತೆ ರೋಡೆಲ್ಲ, ಅಮೆಝಾನ್ ಕಾಡು. ಅಯ್ಯಯ್ಯಪ್ಪ, ಯಾರು ಆರ್ ಒನ್ ಫೈವ್ ಬೇರೆ ಬರ್ತಾವ್ರೆ ಇಲ್ಲಿ.
ಫ್ರೆಂಡ್ಸ್, ಈ ರೋಡ್ ನೋಡಿದ್ಮೇಲೆ ನನ್ನ ಮನ್ಸಿಗೆ ಅನ್ಸಿದ್ದು ಏನು ಅಂತಂದರೆ, ನಮ್ಮ ಜೀವನದಲ್ಲೇ ಆಗಲಿ ಇಲ್ಲ ನಮ್ಮ ಗಾಡಿಲೇ ಆಗಲಿ ಶಾರ್ಟ್ ಕಟ್ ಯಾವತ್ತೂ ಹುಡುಕಬಾರ್ದು. ಶಾರ್ಟ್ ಕಟ್ ತುಂಬ ತೊಂದರೆ ಕೊಡ್ತದೆ. ತಪ್ಪು ದಾರಿ ಎಷ್ಟೋ ಸಂಕಷ್ಟಗಳನ್ನು ಎದುರಿಸ್ಬೇಕಾಗುತ್ತೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಈ ರೋಡು ನನಗೆ. ನೋಡಿ, ಒಂದು ಮಾತಲ್ಲಿ ಎಷ್ಟು ಮೀನಿಂಗ್ಗಳು ಅಡುಗೆ ಅಡುಗೆವೆ ಅಂತಂದರೆ, ತಪ್ಪು ದಾರಿನ ನಾವು ಲೈಫಲ್ಲೇ ಚೂಸ್ ಮಾಡ್ಕೊಂಡ್ರೆ ತುಂಬ ಕಷ್ಟಗಳನ್ನ ಪಡಬೇಕಾಗುತ್ತೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಒಂದು ಮಾತಿನ ಮೂಲಕ ಹೇಳಿರೋದು ನಾನು. ಈ ರೋಡಲ್ಲಿ ಕರ್ಕ ಬರೋದು ಮ್ಯಾಪು ನನ್ನ ಈ ರೋಡು ಕರ್ಕ ಬಂದೈತೆ. ಹಾಂ, ಬಂದೆ ಗುರು ಫೈನಲಿ ಟೈಗರ್ ಬ್ಲಾಕ್ಗೆ. ನೋಡಿ, ಆದಿವಾಸಿ ಹೇರ್ ಆಯಿಲ್ ಇಲ್ಲೆಲ್ಲ ಅನ್ಲೋಡ್ ಮಾಡ್ಬೇಕಪ್ಪ. ಫೋನ್ ಮಾಡಿದ್ರೆ ಪಾರ್ಟಿ ಬೇರೆ ಫೋನ್ ಎತ್ತಲ್ಲ. ಬನ್ನಿ ಓನರ್ಗೆ ಫೋನ್ ಮಾಡೋಣ ಇಲ್ಲಿ ನಿಲ್ಸ್ಬಿಟ್ಟು. ಬಂದು ಹತ್ತು ನಿಮಿಷ ಆಯಿತು ಗುರು, ಪಾರ್ಟಿ ಫೋನ್ ಎತ್ತಾನೆ ಆಟ ಆಡಿಸ್ತವನೆ. ಅಲ್ಲಿ ಕಾಣಿಸ್ತೈತೆ ನೋಡಿ ಬಿಲ್ಡಿಂಗು, ಅದೇ ಬಿಲ್ಡಿಂಗ್ ಅಂತ ಅನ್ಲೋಡ್ ಮಾಡಿಸ್ಬೇಕು. ಬನ್ನಿ ಹೋಗೋಣ. ಯಪ್ಪ, ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದಂಗೆ ಆಯಿತು. ಶಾರ್ಟ್ ಕಟ್ ಅಂತ ಹೋಗ್ಬಿಟ್ಟು ಆ ರೋಡ್ಗೆ ತಲೆ ಕೆಟ್ಟಂಗೆ ಆಗ್ಬಿಡಿತು ಗುರು. ನೋಡಿ ಅದೇ ಮನೆ ನೋಡು ಗುರು ಹೆಂಗೆ ಕಟ್ತವ್ರೆ ಮನೆ. ಬನ್ನಿ ರಿವರ್ಸ್ ಹಾಕೋಣ ಗಾಡಿ ಗುರು. ಗೀಸರ್ ಪೈಪ್ ಕಟ್ಟಾಗಿರೋದಕ್ಕೆ ಫ್ರೇ ಬ್ಯಾಕ್ ಸೈಡು ಪಿಕಪ್ಪೇ ಕೊಡ್ತಾಯಿಲ್ಲ, ಬ್ಯಾಕ್ ಫ್ರಂಟು ಹೋಯ್ತೈತೆ ಗಾಡಿ. ಸ್ವಲ್ಪ ಚೆಕ್ ಮಾಡಿಸ್ಬೇಕು ತಗೊಂಡೋಗಿ. ಇಲ್ಲಿಗೆ ಬಂದರೆ ಅನ್ಲೋಡ್ ಮಾಡ್ಕೊತಾರಂತೆ. ಬನ್ನಿ ಸ್ವಲ್ಪ ಇಳಿಸಿ ಅಂತಂದಿದ್ದೀನಿ. ಲೇಬರ್ ಕರ್ಕೊಬರೋಕ್ಕೆ ಹೋಗೋರೆ ಓನರು, ಕರ್ಕೊಬರಲಿ, ನಾವು ಮೇಲೆ ಕುಂತಿರೋಣ ಇಲ್ಲಿ. ಸಾದಾ ಕಟ್ತಾರೆ ಒಬ್ರು ಬಿಲ್ಡಿಂಗ್ ಮಾತ್ರ. ನೋಡುಗರು ಅನ್ಲೋಡ್ ಮಾಡ್ತಾವ್ರೆ ಇವಾಗ. ಗಾಡಿ ಹತ್ತಲಿಲ್ಲ, ಸೊ ಅಲ್ಲೇ ಹಾಕ್ಬಿಟ್ಟು ಅನ್ಲೋಡ್ ಮಾಡ್ತವ್ರೆ. ಆದಿವಾಸಿ ಹೇರ್ ಆಯಿಲ್.
ಅದೇನು ಎಲ್ಲ ಪ್ರಿಪೇರ್ ಮಾಡ್ಕೋತೀರದ ರೆಡಿ ಮಾಡೋಕ್ಕೆ?
यूट्यूब वाला आया।
ನೋಡಿ ಎಲ್ಲ ರೆಡಿ ಮಾಡ್ಕೋತವ್ರೆ ತಂದು ಎಲ್ಲ ಬೇಯಿಸಿ ಆಯಿಲ್ ಮಾಡೋಕ್ಕೆ. ನೋಡುಗರು ಒಂದು ಲೋಡ್ ಆಗೋಯ್ತು. ಹೋಗಿ ಟೀ ಕುಡ್ಕೊ ಬರೋ ಅಷ್ಟರಲ್ಲಿ ಮೇಲ್ಗಡೆ. ತೂಕ ಜಾಸ್ತಿ ಐತಣ್ಣ ಇಟ್ಗೆ? ಹಾಂ, ಏಟ ಬಿಡವ ಅದು ಹಂಗೆ ಬಂದೇ ಬರ್ತದೆ ಅಣ್ಣ ಅದು. ಗಾಡಿ ಹಿಂದೆ ಬರೋರಿಗೆ ಧೂಳು ಆರ್ತದೆ ಅಂದ್ಬಿಟ್ಟು ಫ್ರೆಂಡ್ಸ್ ನೀರು ಹಾಕ್ತಾಯಿದ್ದೀನಿ ಸ್ವಲ್ಪ. ಗಾಡಿ ಸ್ಪೀಡಾಗಿ ಹೋಗ್ಬೇಕಾರೆ ಹಿಂದ್ಗಡೆ ಆರ್ಬಿಡ್ತದೆ ಬೈಕಿಗೆ ಬರೋರಿಗೆಲ್ಲ. ಇವಾಗ ಏನು ಆರಲ್ಲ, ಸುಮ್ಮನೆ ಪಾಪ ರೋಡಲ್ಲಿ ಬರ್ತಿರ್ತಾರೆ, ಎಲ್ಲರಿಗೂ ಧೂಳು ಬಂದ್ಬಿಡ್ತದೆ ಅದಕ್ಕೆ.
ಬನ್ನಿ ಇವಾಗ ನಮ್ಮ ಕೆಲಸ ಇಲ್ಲಿ ಬಂದಿದ್ದು ಮುಗೀತು. ಸೊ ಬಾಡಿಗೆ ಇಸ್ಕೊಂಡು ಓನರ್ಗೆ ಸ್ವಲ್ಪ ಅಮೌಂಟ್ ಕೊಟ್ಟವ್ರೆ, ಈಸ್ಕೊಂಡು ಇಲ್ಲಿಂದ ರೈಟ್ ಹೇಳೋಣ ಇವಾಗ.
ಫ್ರೆಂಡ್ಸ್ ನೋಡೋರಲ್ಲ, ಇಷ್ಟನೇ ನಮ್ಮ ಚಿಕ್ಕಾಡಿದ್ದು ಲೋಡು ಅನ್ಲೋಡ್ ಆಯಿತು. ಇವಾಗ ಖಾಲಿ ಎಂಟಿ ಮನೆಗೆ ಹೊಡಿತಿದ್ದೀನಿ. ಬನ್ನಿ, ಹೊಟ್ಟೆ ಎಸಿತೈತೆ, ಹೊಟ್ಟೆ ಕವ ಕವ ಅಂತಂತೈತೆ. ಹೋಗಿ ಮನೆಗೆ ಹೋಗಿ ಫಸ್ಟ್ ಊಟ ಮಾಡ್ಕೊಂಡು ಆರಾಮಾಗಿ ಮನೆ ಕಳದೆ. ಯಾವ್ದಾರ ಬಾಡಿಗೆ ಬಂದರೆ ಹೋಗೋದು, ಇಲ್ಲಾಂದ್ರೆ ಆರಾಮಾಗಿ ಮನೇಲಿ ಮನೆ ಕಳದೆ. ಬನ್ನಿ ಹೋಗೋಣ. ಆದಿವಾಸಿ ಏರ ಇಲ್ಲಿ ನೋಡಿದ್ನಲ್ಲ ಗುರು, ನನಗೆ ಅದೇನು ಫೇಕಾ ಇಲ್ಲ ನಿಜ ನಾವು ಒಂದು ಅರ್ಥ ಆಗ್ಲಿಲ್ಲ. ಯಾರು ಅದನ್ನ ಯೂಸ್ ಮಾಡ್ತಾರೆ ಅವ್ರಿಗೆ ರಿಸಲ್ಟ್ ಗೊತ್ತಿರ್ಬೋದು. ವಿಡಿಯೋ ಮಾಡಿ ಅಲ್ಲಿ ಅಂತಂದ. ಸೊ ಒಂದೆರಡು ವಿಡಿಯೋ ಮಾಡಿದೆ ಇಲ್ಲಿ. ನೂರ ಎಂಟು ಜಡಿ ಬೂಟಿ ಅಂತ ಏನೋ ಹೇಳಿದ್ರು ಗುರು. ತುಂಬ ಥರದ್ದು ಏನೇನೋ ಇಟ್ಟಿದ್ರು ಅಲ್ಲಿ. ಅದು ಏನೋ ಅರ್ಥನೇ ಆಯ್ತಿಲ್ಲ ಗುರು, ಅದು ಏನೇನು ಇಟ್ಟವ್ರೆ ಅಂತ. ಒಟ್ನಲ್ಲಿ ಎಲ್ಲ ತಯಾರು ಮಾಡ್ಕೊತಿದ್ರು ಎಲ್ಲಾನು ಸುಡೋಕೆ. ಸೊ ಅದನ್ನೇನು ಮಾಡಕ್ ಹೋಗ್ಲಿಲ್ಲ ನಾನು ವಿಡಿಯೋನ. ತುಂಬ ದೂರದಲ್ಲಿ ಅಲ್ಲಿ ವಿಡಿಯೋ ಶೂಟ್ ಮಾಡ್ತಾಯಿದ್ರು ಎಲ್ಲಾನು ಇಟ್ಕೊಂಡು. ಅವು ಏನೇನೋ ಬೇರುಗಳು ಮತ್ತೆ ಏನೇನೋ ಗುರು ಕಾಳುಗಳ ಥರ ಎಲ್ಲ ಇತ್ತು. ನನಗೆ ನೋಡ್ಬಿಟ್ಟೆ ಒಂಥರ ಅನ್ಸ್ಬಿಡ್ತು ಅದನ್ನ. ಹ್ಞೂ ಬನ್ನಿ ಹೋಗೋಣ ಮನೆಗೆ. ಇದೇ ಥರ ಸಪೋರ್ಟ್ ಮಾಡ್ತೀನಿ ಗೈಸ್, ಇದೇ ಥರ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನಿಮ್ಮ ಪ್ರೀತಿ ಅಭಿಮಾನ ಹಿಂಗೆ ಇರಲಿ. ತುಂಬ ಹೃದಯದ ಧನ್ಯವಾದಗಳು ಎಲ್ರಿಗೂ. ಇದೇ ಥರ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿವರೆಗೂ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye.